ದಟ್ಟ ಕಾಡಿನಲ್ಲಿ ಇರುಳ ರಾತ್ರಿಯಲ್ಲಿ ಬಾಲಸಿದ್ಧರು ಸೋಮ ಭೀಮರ ಜೊತೆಗೂಡಿ ಸಂಚಾರ ಮಾಡ್ತಿರ್ಬೇಕಾದ್ರೆ ಕತ್ಲಾದಾಗ ಸೋಮ ಭೀಮರಿಗೆ ಬಹಳ ಭಯ ಆಗಿತ್ತು. ಹಸಿದ ಹೊಟ್ಟೆಯಿಂದ ರಾತ್ರಿ ಊರೊಳಗೆ ಹೋಗಿ ಎಲ್ಲಾದರೂ ಊಟ ಸಿಗ್ತದೆ ಅಂತ ತಿಳ್ಕೊಂಡು ಸೋಮ ಭೀಮರು ಹೋಗೋದಕ್ಕೆ ಸಿದ್ಧರಾಗ್ಬಿಟ್ರು. ಶರಣು ಶರಣಾರ್ಥಿಗಳು. ನಾನಿದ್ದೀನಿ ನಿಮ್ಮ Arun, Arun's Divine Narrative YouTube ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಬಾಲಸಿದ್ಧರು ಕಾಡಿನೊಳಗಿದ್ದರು ಸೋಮಭೀಮರ ಜೊತೆಗೆ. ಸೋಮಭೀಮರಿಗೆ ಹಸಿವೆ ಆಗಿತ್ತು ಅಂತ ಹೇಳಿದೆ. ಆಗ ಸೋಮಭೀಮರು ರಾತ್ರಿ ಸಮಯದಲ್ಲಿ ಆ ಊರು ಅಪರಿಚಿತವಾಗಿತ್ತಲ್ಲ, ಆ ಊರೊಳಗೆ ಹೋಗಿ ಊಟ ತಕ್ಕೊಳ್ಬೇಕು, ಯಾರಿಗಾದ್ರೂ ಮನೆಯಲ್ಲಿ ಕೇಳಿಯಪ್ಪ ಊಟ ಕೊಡ್ರಿ ಅಂತ ಕೇಳಬೇಕು ಅಂದ್ಕೊಂಡು ನಿಶ್ಚಯಿಸಿ ಊರೊಳಗೆ ಹೋಗ್ಬಿಟ್ರು. ರಾತ್ರಿಯಾಗಿತ್ತು, ಸುಮಾರು ಒಂದರಿಂದ ಎರಡು ಗಂಟೆ. ಆ ರಾತ್ರಿ ಸಮಯದಲ್ಲಿ ಯಾರು ಊಟ ಕೊಡ್ತಾರೆ? ಆದರೂ ಹಸುವೆಯಿಂದ ಸೋಮಭೀಮರು ಊರೊಳಗೆ ಹೋಗ್ಬಿಟ್ರು. ಊರೊಳಗೆ ಹೋಗಬೇಕು, ಯಾರ ಮನೆ ಎದುರು ಹೋಗಿ ಅನ್ನಕ್ಕಾಗಿ ಬಾಯಿ ತೆರಿಬೇಕು ಚಿಂತೆ ಮಾಡ್ಕೊಂತ ಬೀದಿ ಬೀದಿಯಲ್ಲಿ ನಡೆದ್ರು. ಆದರೆ ಸಿದ್ಧ ಅಲ್ಲೇ ದೇವಸ್ಥಾನದಲ್ಲಿ ಕುಳಿತುಕೊಂಡಿದ್ದ. ಆದರೆ ಸೋಮಭೀಮರು ಊರೊಳಗೆ ಹೋಗ್ಬಿಟ್ರು. ಹೋದಾಗ ಓಣಿಯಲ್ಲಿ ಹತ್ತೆಂಟು ನಾಯಿಗಳು ಇವ್ರ ಮೇಲೆ ಏರು ಬಂದ್ಬಿಟ್ಟು, ತೋಳ್ನಂಥ ನಾಯಿಗಳಿದು, ಚರ್ಮವನ್ನು ಹರಿದು ಹಾಕ್ತಾವಂತ ಹೆದರ್ಬಿಟ್ರು. ಸೋಮಭೀಮರು ಓಡ್ ಹೋಗಿ ಒಂದು ಮನೆ ಬಾಗಿಲು ಹಿತ್ತಲಲ್ಲಿ ಅಡ್ಕೊಂಡ್ಬಿಟ್ರು. ನಾಯಿ ಚೀರ್ತಾ ಇತ್ತು, ಹೆದರ್ತಾ ಇದ್ರು ಸಣ್ಣ ಹುಡುಗರು. ಈ ಪರಿಯಿಂದ ನಾಯಿ ಯಾಕೆ ಬೊಗಳ್ತಾ ಇವೆ ಅಂತ ಕಳ್ಳ ಕಾಟ ಬಂದಿದ್ದಾರೆ ಅನ್ಕೊಂಡು ಆ ಮನೆಯ ಒಡೆಯ ಓಡ್ಕೊಂತ ಬಂದ್ಬಿಟ್ಟ. ಬಂದ ತಕ್ಷಣ ಬಾಗಿಲು ಬಳಿ ಅಡ್ಕೊಂಡಂತ ಈ ಇಬ್ರು ಬಾಲಕರಿದ್ರು. ಕಟ್ಟೆ ಮಗ್ಲಲ್ಲಿ ಅಡಿಗೆ ಕುಳಿತಿದ್ರು. ಇವರನ್ನು ನೋಡಿ ಯಜಮಾನಿಗೆ ಸಿಟ್ಟು ಬಂದಿತ್ತು. ಸಿಟ್ಟು ಮಸ್ತಕಕ್ಕೇರಿ ಕೂಡಲೇ ಅವನು ದೊಣ್ಣೆಯನ್ನು ಹಿಡ್ಕೊಂಡು ಹೊಡೆಯಕ್ಕೆ ಸಿದ್ಧಾಗ್ಬಿಟ್ಟ. ಯಾರಲ್ಲೋ ನೀವು ಕಳ್ಳರೆ, ನಮ್ಮ ಎಮ್ಮೆ ಕದ್ಕೊಂಡು ಹೋದವ್ರು ನೀವೇ ಏನು? ಹೋದ್ ಸಲ ನಮ್ಮ ಎಮ್ಮೆ ಕದ್ದವ್ರು ನೀವೇ ಅನ್ಸುತ್ತೆ, ಈಗ ಮತ್ತೊಂದು ಎಮ್ಮೆ ಕದಿಯಕ್ಕೆ ಬಂದಿರೇನು, ರಾತ್ರಿ ಹೊತ್ತು ಬರ್ತೀರೇನು ಅಂತ ಬೈದು ಬಿಟ್ಟ. ಆಗ ಮನೆಯೊಡರ ಮಾತಿಗೆ ಸೋಮ ಭೀಮರು ನಡುಗ್ತಾ ಇದ್ರು. ಬಲವೇ ಹುಡುಗಿ ಹೋಯ್ತು. ಸಣ್ಣ ಹುಡುಗರು, ಮಾತುಗಳೇ ಬರೆದಂತದು. ಇಂಥದ್ರಲ್ಲಿ ಸೋಮನೆ ಸಾವರಿಸ್ಕೊಂಡು, ಯಪ್ಪ ಒಡೆಯರೇ, ನಾವು ಕಳ್ಳರಲ್ಲ ಸುಳ್ರಲ್ಲ, ಬಾಲ ಸಿದ್ಧ ಅದಾನ, ಚಳಕಾಪುರದ ಸಿದ್ಧ, ಆ ಸಿದ್ಧನ ಜೊತೆಗೆ ನಾವು ಗುರುಗಳನ್ನ ಹುಡ್ಕೊಂಡು ಹೊರಟು ಬಿಟ್ರಪ್ಪ. ಆಮೇಲೆ ನಮಗೆ ಹಸುವಾಗ್ಬಿಡ್ತು, ಊರೊಳಗೆ ಯಾರಾದರೂ ಅನ್ನ ಕೊಡ್ತಾರೆ ಅನ್ಕೊಂಡು ನಾವು ಬಂದ್ಬಿಟ್ಟು, ನಾವು ಕಳ್ಳರಲ್ರಪ್ಪ, ನಮ್ಮ ಮ್ಯಾಲ ಕನಿಕರವಿರಲಿ ಅಂತ ಪರಿಪರಿ ಹಾಗೆ ಬೇಡ್ಕೊಂಡ್ರು. ಹುಡುಗರಿಬ್ಬರು ಈ ರೀತಿ ದೈನ್ಯತೆಯಿಂದ ಬೇಡ್ಕೊಳ್ತಿರ್ತಕ್ಕಂಥ ಕೇಳ್ಕೊಂಡು ಆ ಮನೆಯೊಡನಿಗೆ ಕರುಣೆ ಹುಡ್ತು.
ಇಷ್ಟು ರಾತ್ರಿ ಹೊತ್ತಿಗೆ ನಿಮ್ಗೆ ಯಾರು ಭಿಕ್ಷೆ ನೀಡ್ತಾರೋ? ಸುಮ್ಮನೆ ಹಾಳದೇಗಲ್ದಾಗ ಹೋಗಿ ಮಲ್ಕೋರಿ, ಬೆಳಗ್ಗೆ ಎದ್ದು ಎಲ್ಲಾದ್ರೂ ಹೋರಿ ಯಾರಾದ್ರೂ ಊಟ ಕೊಡ್ತಾರ, ಊರ ಕಾವಲ್ಗಾರ ಕೈಯಾಗ ಸಿಕ್ಕರೆ ನಿಮ್ಗೆ ಮತ್ತೆ ಅವ್ರು ಹೊಡಿತಾರ, ಹೋಗ್ರಿ ಅಂತ ಹೇಳ್ಬಿಟ್ಟ. ಗೆಳೆಯರಿಬ್ಬರು ಬಂದ ದಾರಿಗೆ ಸುಂಕವಿಲ್ಲ ಅನ್ಕೊಂಡು ಅನಿವಾರ್ಯವಾಗಿ ಅನ್ನವಿಲ್ಲದೆ ಬರೀ ಹೊಟ್ಟೆಯಿಂದ ಮತ್ತೆ ಸಿದ್ಧರಿದ್ದಂಥ ದೇವಸ್ಥಾನಕ್ಕೆ ಬಂದು ಕುಳಿತುಕೊಂಡ್ಬಿಟ್ರು. ದಾರಿಯಲ್ಲಿ ಇವರಿಬ್ರು ಸಿದ್ಧನನ್ನ ಬೈತಾ ಇದ್ರು. ಎಂಥ ಸಿದ್ಧ, ನಮಗೆಲ್ಲರಿಗ ಕಷ್ಟದಾಗ ಹಾಕ್ಬಿಟ್ಟ ನಮ್ಮಿಬ್ರಿಗ ಅಂತ ಬೈತಾ ಇದ್ರು. ಬೈತಾ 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 ಹಾಗೆ ದೇವಾಲಯಕ್ಕೆ ಬಂದ್ಬಿಟ್ಟು ಮೂಲೆಯಲ್ಲಿ ಎದ್ದು ಕುಳಿತ ಸಿದ್ಧರಿಗೆ ತಾವಿಬ್ಬರು ಅನ್ನ ದೊರಕಿಸಲು ಹೋದಾಗ ಪಟ್ಟ ಪಾಡನ್ನ ವಿವರಿಸಿದ್ರು. ಅದಕ್ಕೆ ಸಿದ್ಧರ ನಕ್ಕು, ನಾನು ನಿಮಗೆ ಮೊದಲೇ ಹೇಳಿಲ್ಲೇನ್ರಪ್ಪ, ನನ್ನ ಮಾತನ್ನ ಮಿಕ್ಕಿ ನೀವು ಹೊರಗೆ ಹೋದ್ರಿ, ಹಿಡಿ ಅನ್ನ ನಿಮಗೆ ಸಿಗ್ಲಿಲ್ಲ, ಅದರ ಬದಲು ಅತಿಯಾದ ಸಂಕಟವೇ ಸಿಗ್ತು. ಶಿವನಾಮವನ್ನು ಮರ್ತಿದ್ದಕ್ಕೆ ನಿಮಗೆ ತಾಪತ್ರಯ ಬಂತ್ರಪ್ಪ. ಶಿವನನ್ನ ನೆನೆಯುತ್ತಾ ಕುಳಿತ ನನಗೆ ಈಗೋ ಇಲ್ಲಿ ನೋಡ್ರಿ, ದೇವರೇ ಅನ್ನವನ್ನ ಕಳಿಸಿದ್ದಾನೆ ನೋಡ್ರಿ ಅಂತ ಸಿದ್ಧರು ಬಳಿಯಲ್ಲಿದ್ದಂಥ ಪಕ್ವವನ್ನ ತುಂಬಿ ಆ ಎಡೆಯನ್ನು ಅವರಿಗೆ ಕೊಡ್ ತೋರಿಸ್ಬಿಟ್ಟ. ಸಿದ್ಧ, ನಿನ್ನನ್ನ ಮತ್ತ ನಿನ್ನ ನುಡಿಯನ್ನ ಅವಗಣಿಸಿದ್ದಕ್ಕೆ ನಮಗೆ ಕಷ್ಟ ಆಯ್ತು, ಆದ್ರೆ ನೀನು ಶಿವನಾಮವನ್ನು ನೆನೆಯುತ್ತಾ ಕುಳಿತುಕೊಂಡು ನಿನಗೆ ಅನ್ನ ಸಿಗ್ತಲ್ಲಪ್ಪ, ನಿನಗೆ ಹ್ಯಾಂಗ್ ಸಿಕ್ತು, ಯಾರು ತಂದು ಕೊಟ್ರು? ಬಹಳ ಕುತೂಹಲದಿಂದ ಸೋಮಭೀಮರು ಸಿದ್ಧರಿಗೆ ಕೇಳ್ಬಿಟ್ರು. ಶಿವನೇ ಕೊಟ್ಟ ಪ್ರಸಾದವನ್ನ ಮೂವರು ರಾತ್ರಿಯಲ್ಲಿ ನಾವು ಊಟ ಮಾಡೋಣಪ್ಪ, ಶಿವನೇ ಬಂದು ಕೊಟ್ಟ, ನೀವು ಹೋಗಿದ್ರಲ್ಲ, ಇಲ್ಲಿ ಒಬ್ಬ ಸಾಧು ಬಂದು ನಮಗೆ ಇಲ್ಲಿ ಎಡೆ ಇಟ್ಟು ಹೋಗ್ಬಿಟ್ಟ. ಈ ಮಾತನ್ನ ಕೇಳಿ ಸೋಮಭೀಮರು ನಕ್ಕು, ಇವನೇನು ತಮಾಷೆ ಮಾಡ್ತಾ ಇದ್ದಾನು, ನಿಜ ಹೇಳ್ತಾ ಇದ್ದಾನು, ಒಂದು ಸಲ ನೋಡಿದ್ರೆ ಹುಚ್ಚಿನಂತಿದ್ದಾನೆ, ಒಂದ್ಸಲ ನೋಡಿದ್ರೆ ಶಿವನ ಅವತಾರಿ ಅಂತಿದ್ದಾನೆ, ಏನಾದ್ರಾಗ್ಲಿ ನಮಗ್ ಕಷ್ಟ ಬೇಡ, ಇವನ್ ಜೊತೆಗಿದ್ದು ನಾವು ಕಷ್ಟ ಪಡೋದು ಬೇಡ ಅನ್ಕೊಂಡು ಅಲ್ಲೇ ಮಲ್ಕೊಂಡು ಬೆಳಿಗ್ಗೆ ಎದ್ದು ಸಿದ್ಧರಿಗೆ ದೀರ್ಘದಂಡ ನಮಸ್ಕಾರ ಮಾಡಿ, ಸಿದ್ಧ, ನಮಗ ಗುರುಗಳು ಬೇಡ, ಮತ್ತೊಂದು ಬೇಡ, ನಾವು ನಮ್ಮ ಮನೆಗೆ ಹೋಗ್ತೀವಿ, ನಮ್ಗೆ ಅಪ್ಪಣೆ ಕೊಡುವ ಪುಣ್ಯಾತ್ಮ ಅಂತ ಪ್ರಾರ್ಥಿಸಿ, ನೀವು ಮನೆಯಲ್ಲಿದ್ದು ಶಿವಧ್ಯಾನವನ್ನ ಧ್ಯಾನಿಸ್ರಪ್ಪ, ಶಿವ ನಿಮಗೆ ಕಲ್ಯಾಣ ಉಂಟು ಮಾಡ್ತಾನಂತ ಸಿದ್ಧರು ಅವರನ್ನು ಹರಸಿ ಕಳಿಸ್ಕೊಟ್ರು. ಸೋಮಭೀಮರು ಮರಳಿ ಅವ್ರ ಊರಿಗೆ ಬಂದ್ಬಿಟ್ರು. ಬಾಲಸಿದ್ಧ ಎಲ್ಲಿಗೆ ಹೋಗ್ದ ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಆತನಿಗೆ ಗುರು ಸಿಕ್ಕ ಇಲ್ಲ, ಆತನ ಜೀವನ ಮುಂದಿನ ಪಯಣ ಹೇಗೆ ಇತ್ತು, ಅದೆಲ್ಲವನ್ನ ಒಂದೊಂದಾಗಿ ವಿವರಿಸ್ತಾ ಇರ್ತೀನಿ. ಈ ನನ್ನ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಇರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ತಾವು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.